ಹಾಯ್, ಹಲೋ, ನಮಸ್ಕಾರ. ನಾನು ಮಂಜುನಾಥ್. ನೀವೇನಾದರೂ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡೋಕೆ ಅಂದ್ಕೊಂಡಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರನೇ. ನಾವೇನಾದರೂ ಫಸ್ಟ್ ಟೈಮ್ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂದರೆ ಮೊದಲು ನಾವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ಹಸಿರು ಮೇವನ್ನ ಬೆಳೆಯೋದು. ಹಸಿರು ಮೇವು ಅಂತಂದರೆ ಈ ಸೂಪರ್ ನೇಪಿಯರು, ಈ ಬೇಲಿ ಮೆಂತೆ, ಕುದುರೆ ಮೆಂತೆ, ಹೀಗೆ ಸುಮಾರು ಮೇವಿನ ಬೀಜಗಳಿದ್ದಾವೆ. ಅದರಲ್ಲಿ ನಮ್ಗೆ ಯಾವುದು ಸೂಕ್ತ ಅನಿಸುತ್ತೋ ಅದನ್ನು ಬೆಳೆಸಬೇಕು. ಜಾಸ್ತಿ ಪ್ರೋಟೀನ್ ಇರೋ ಆಹಾರಗಳನ್ನ ಬೆಳೆಯುತ್ತಾ ಹೋಗಬೇಕು. ನಾವು ಜಾಸ್ತಿ ಪ್ರೋಟೀನ್ ಇರೋ ಆಹಾರಗಳನ್ನ ಹಸುಗೆ ಕೊಟ್ಟಾಗ ನಾವು ಕೈ ತಿಂಡಿನ ಕಡಿಮೆ ಕೊಟ್ಟರು ಕೂಡ ನಡೆಯುತ್ತೆ. ನಾವೇನಾದರೂ ಹೆಚ್ಚುವರಿ ಹಸಿ ಮೇವನ್ನ ಬೆಳೆದಾಗ ಅದನ್ನು ಸೈಲೇಜ್ ಆಗಿ ಕೂಡ ಅದನ್ನು ಸಂಗ್ರಹಣೆ ಮಾಡಿ ಇಟ್ಕೋಬೋದು. ಹಸಿ ಮೇವು ಇಲ್ಲದಾಗ ಆ ಸೈಲೇಜ್ ಕೊಟ್ಟು ಕೂಡ ನಾವು ಹಸಿ ಮೇವು ಪರ್ಯಾಯವಾಗಿ ಅದನ್ನು ಕೊಡ್ಬೋದು. ನಮ್ಮ ಹತ್ರ ಹಸಿ ಮೇವಿದೆ ಅಂತ ಬರೀ ಹಸಿ ಮೇವನ್ನು ಕೊಡೋಕ್ಕಾಗೋದಿಲ್ಲ. ಹಾಗೆ ಒಣ ಮೇವಿನ ಸಂಗ್ರಹಣೆ ಕೂಡ ಇರಬೇಕಾಗುತ್ತೆ. ಒಣ ಮೇವು ಹಸಿ ಮೇವು ಕೊಟ್ಟಾಗಲೇ ಅದು ಉತ್ತಮವಾಗಿರುತ್ತೆ. ನಮ್ಮ ಹತ್ರ ಒಣ ಮೇವಿದೆ ಅಂತ ಒಣ ಮೇವನ್ನೇ ಕೊಡೋದು, ಹಸಿ ಮೇವಿದೆ ಅಂತ ಹಸಿ ಮೇವನ್ನೇ ಕೊಡೋದು, ಇದು ಅಷ್ಟೊಂದು ಸೂಕ್ತ ಅಲ್ಲ. ನೆಕ್ಸ್ಟ್ ಪಾಯಿಂಟ್, ನಾವು ಹೊಸದಾಗಿ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂದರೆ ಸೆಡ್ಡನ್ನ ಯಾವ ರೀತಿ ಮಾಡ್ಕೊಳ್ಳೋದು. ನಮ್ಮ ಹತ್ರ ದುಡ್ಡಿದೆ ಅಂತ ದೊಡ್ಡದಾಗಿ ಸೆಡ್ ಮಾಡೋಕ್ಕಿಂತ ಕಡಿಮೆ ಬಜೆಟಲ್ಲಿ ಸೆಡ್ನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ನಾವು ಸೆಡ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾವು ಪ್ರೀ ರೇಂಜಿಗೆ ಹೋಗ್ತೀವೋ ಅಥವಾ ಕಟ್ಟಿ ಮೇಯಿಸೋ ಪದ್ಧತಿಗೆ ಹೋಗ್ತೀವೋ ಅಂತ ಡಿಸೈಡ್ ಮಾಡ್ಕೋಬೇಕು. ನಾವೀಗ ಪ್ರೀ ರೇಂಜಿಗೆ ಹೋಗ್ತೀವಿ ಅಂತಂದರೆ ನಮಗೆ ಸ್ವಲ್ಪ ಜಾಗ ಜಾಸ್ತಿ ಇದೆ ಅಂದರೆ ಪ್ರೀ ರೇಂಜಿಗೆ ಹೋಗೋದು ಬೆಟರು. ಪ್ರೀ ರೇಂಜಲ್ಲಿ ಹೆಂಗಪ್ಪ ಅಂತಂದರೆ ಸುತ್ತಲೂ ನಮ್ಮ ಜಾಗಕ್ಕೆ ಫೆನ್ಸಿಂಗ್ ಮಾಡ್ಕೊಳ್ಳೋದು, ಅದರೊಳಗೆ ಹಸುಗಳನ್ನ ಬಿಡೋದು, ಒಂದು ಕಡೆ ನೀರಿಡೋದು, ಅದಕ್ಕೆ ಹೊಂದ್ಕೊಂಡಂಗೆ ಒಂದು ಸೆಡ್ನ ಮಾಡಿ ಅಲ್ಲಿ ಮೇವು ಹಾಕೋದು. ಹಸು ಮೇವು ಬೇಕಂದರೆ ಮೇವು ತಿನ್ನುತ್ತೆ, ನೀರು ಬೇಕಂದರೆ ನೀರು ಕುಡಿಯುತ್ತೆ, ನೆರಳಿಗೆ ಬೇಕಂದರೆ ನೆರಳಿಗೆ ಹೋಗುತ್ತೆ, ಬಿಸಿಲಿಗೆ ಬೇಕಂದರೆ ಬಿಸಿಲಿಗೆ ಹೋಗುತ್ತೆ. ಇಲ್ಲಿ ಕರುಗಳದ್ದೇ ಒಂದು ಸೆಕ್ಷನ್ ಇರುತ್ತೆ, ಹೀಪರ್ಸ್ಗಳದ್ದು ಒಂದು ಸೆಕ್ಷನ್ ಇರುತ್ತೆ, ಪ್ರೆಗ್ನೆಂಟ್ ಹಸುಗಳದ್ದು ಒಂದು ಸೆಕ್ಷನ್ ಇರುತ್ತೆ, ಹಾಲು ಕೊಡೋ ಹಸುಗಳದ್ದು ಒಂದು ಸೆಕ್ಷನ್ ಇರುತ್ತೆ. ಇದು ಪ್ರೀ ರೇಂಜಲ್ಲಿ ಮಾಡ್ಕೊಳ್ಳೋದು. ಇನ್ನು ನೆಕ್ಸ್ಟು, ನಮ್ಮ ಹತ್ರ ಜಾಗ ಕಡಿಮೆ ಇದೆ ಅಂತಂದರೆ ಕಟ್ಟಿ ಮೇಯಿಸೋ ಪದ್ಧತಿಗೆ ಹೋಗೋದು ಬೆಟರು. ಕಟ್ಟಿ ಮೇಯಿಸೋ ಪದ್ಧತಿಯಲ್ಲಿ ನಾವು ಸೆಡ್ನ ಹೆಂಗೆ ಮಾಡ್ಕೊಳ್ಳೋದಪ್ಪ ಅಂತಂದರೆ ಗಾಳಿ ಬೆಳಕು ಬರೋ ಥರ ಸೆಡ್ನ ಸ್ವಲ್ಪ ಎತ್ತರವಾಗಿ ಮಾಡ್ಕೋಬೇಕು. ಕೆಳಗಡೆ ಹೀಟು ಕಡಿಮೆ ಆಗುತ್ತೆ ಎತ್ತರವಾಗಿ ಮಾಡ್ಕೊಳ್ಳೋದ್ರಿಂದ. ಗಾಳಿ ಬೆಳಕು ಆಡೋ ಥರ ನೋಡ್ಕೋಬೇಕು. ಜಾಸ್ತಿ ಸೊಳ್ಳೆಗಳೇನಾದರೂ ಬರೋ ಥರ ಇದ್ದರೆ ಸುತ್ತಲೂ ಮೆಸ್ನ ಹಾಕ್ಕೊಂಡು ಸೊಳ್ಳೆಗಳನ್ನ ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್, ನಾವೇನಾದರೂ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಅವಶ್ಯಕವಾಗಿ ಒಂದು ಚಾಪ್ ಕಟರ್ ಬೇಕು. ನಾವು ಹಾಗೆ ಮೇವು ಕೊಡೋದ್ರಿಂದ ಅದನ್ನು ಅರ್ಧ ತಿಂದು ಅರ್ಧ ವೇಸ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾವು ಚಾಪ್ ಕಟರ್ಗೆ ಹಾಕಿ ಹಸಿ ಮೇವು ಒಣ ಮೇವು ಕೊಡೋದ್ರಿಂದ ಅಲ್ಲಿ ಯಾವುದೇ ರೀತಿ ಮೇವು ವೇಸ್ಟ್ ಆಗೋದಿಲ್ಲ. ನೆಕ್ಸ್ಟ್ ಪಾಯಿಂಟ್, ನಾವೇನಾದರೂ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂದರೆ ಆ ಡೈರಿ ಫಾರ್ಮಲ್ಲಿ ಒಂದು CCTV ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ನಾವು ಎಲ್ಲೇ ಇದ್ದರೂ ಕೂಡ ನಮ್ಮ ಡೈರಿ ಫಾರ್ಮಲ್ಲಿ ಏನು ನಡೀತಾಯಿದೆ ಅಂತ ನೋಡ್ಬೋದು.
ನಾವೇನಾದರೂ ಕೆಲಸಗಾರನಿಟ್ಟರೆ ಅವ್ರು ಹೇಗೆ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೇನಾದರೂ ಮಾನಿಟರ್ ಕೂಡ ನಾವು CCTV ಮೂಲಕನೇ ಮಾಡ್ಕೋಬೋದು. ನಮ್ಮ ಡೈರಿ ಫಾರ್ಮಲ್ಲಿ ಏನೇ ಕಳ್ತನ ಆದರೂ, ಏನೇ ಪ್ರಾಬ್ಲಮ್ ಆದರೂ ಕೂಡ CCTVಲಿ ನೋಡ್ಕೊಳ್ಳೋದು ಬೆಟರ್. ಆದ್ದರಿಂದ ನಮ್ಮ ಡೈರಿ ಫಾರ್ಮಲ್ಲಿ CCTV ಹಾಕೊಳ್ಳೋದು ತುಂಬ ಉತ್ತಮ. ಇನ್ನು ನೆಕ್ಸ್ಟ್ ಪಾಯಿಂಟ್, ನಾವೇನಾದರೂ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಂದರೆ ಇವಾಗಿನ ಟೆಕ್ನಾಲಜಿ ಬೆಳೆಸ್ಕೊಳ್ಳೋದು ತುಂಬ ಉತ್ತಮ. ನಾವು ಫಸ್ಟ್ ಟೈಮ್ ಡೈರಿ ಫಾರ್ಮ್ನ ಸ್ಟಾರ್ಟ್ ಮಾಡೋದ್ರಿಂದ ನಮಗೆ ನಾಲೆಜ್ ಸ್ವಲ್ಪ ಕಡಿಮೆ ಇರುತ್ತೆ. ಆದ್ದರಿಂದ ಈಗ ಸೆನ್ಸಾರ್ ಬೆಲ್ಟ್ ಅಂತ ಬಂದಿದೆ. ನಾವು ಹಸುಗಳಿಗೆ ಸೆನ್ಸಾರ್ ಬೆಲ್ಟ್ ಹಾಕೋದ್ರಿಂದ ಅದು ಎಷ್ಟು ಹಾಲು ಕೊಡುತ್ತೆ, ಅದಕ್ಕೇನು ರೋಗ ಬಂದಿದೆ, ಅದರ ಮೂಮೆಂಟ್ ಹೇಗಿದೆ ಇವತ್ತು, ಅದು ಹೀಟಿಗೆ ಬಂದಿದೆಯಾ, ಅದಕ್ಕೆ ಎಷ್ಟೊತ್ತಿಗೆ ಹೀಟ್ ಹಾಕಿಸ್ಬೇಕು, ಪ್ರತಿಯೊಂದು ವಿವರನೂ ನಮ್ಮ ಫೋನಿಗೆ ಕಳಿಸುತ್ತೆ. ಈ ರೀತಿ ಟೆಕ್ನಾಲಜಿ ಬಳಸ್ಕೊಂಡು ನಮ್ಮ ಡೈರಿ ಫಾರ್ಮ್ನ ರನ್ ಮಾಡೋದು ತುಂಬ ಬೆಟರ್. ಒಂದು ಸಕ್ಸಸ್ಫುಲ್ ಡೈರಿ ಫಾರ್ಮ್ನ ನಡೆಸೋಕ್ಕೆ ಏನೇನು ಬೇಕು ಅಂತ ಚಿಕ್ಕದಾಗಿ ಹೇಳಿದ್ದೀನಿ. ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಇನ್ನು ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಷನ್ನು ಕೊಡ್ತೀನಿ. ಹೊಸದಾಗಿ ನಾನು ಚಾನಲ್ ಮಾಡಿರೋದ್ರಿಂದ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.